ಈ ಸೀರಿಯಲ್ ಆಕ್ಟರ್ಸ್ ಬಿಟ್ಟು ಕಾಮನ್ ಪೀಪಲ್ ಇನ್ನೂ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ.
ಕಾಮನ್ ಮ್ಯಾನ್ ಕರ್ ಕಳ್ಸ್ಬೇಕು. ಅರ್ಧ ಅರ್ಧ ಜನ ಇಲ್ಲೇ ಕಾಮನ್ ಇರಬೇಕು. ಎಲ್ಲ ಸೆಲೆಬ್ರಿಟೀಸ್ ಹೋದ್ರೆ ಏನ್ ಪ್ರಯೋಜನ?
ನಮ್ಮಂತರ್ನೆಲ್ಲ ಕರ್ಕೊಂಡ್ರೆ ಹೋಗ್ತೀವಿ ನಾವು.
ಯಾರ ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಅವ್ರು ಇವ್ರನ್ನ ಕರ್ಕೊಂಡೋಗಿ ಕೂರಿಸ್ಬೇಡಿ. ಸುಮ್ಮನೆ ಅವ್ರಿಗೆ ಗೊತ್ತಿರಲ್ಲ, ತಲೆ ಬಿಡೋ ಗೊತ್ತಿರಲ್ಲ.
ಇಲ್ಲಿ ಡಾಕ್ಟರ್ ಬ್ರೋ ಅಂತ ಹೇಳ್ತಾ ಇದ್ದಾರೆ, ಅವ್ನು ಬಂದರೆ ಪಕ್ಕ ವಿನ್ ಆಗ್ತಾನೆ.
ಸೆಲೆಬ್ರಿಟಿ ಸೀರಿಯಲ್ ಮಾಡ್ತಾರೆ, ಪಿಕ್ಚರ್ಗಳು ಮಾಡ್ತಾರೆ, ಆಡ್ಗಳು ಮಾಡ್ತಾರೆ, ನೋಡ್ತಾರೆ. ಸಾಮಾನ್ಯ ಜನ ಯಾರು ನೋಡ್ತಾರೆ?
ಕಳ್ಸಿದ್ರೆ ಬಿಗ್ ಬಾಸ್ ಮನೆಗೆ ಹೋಗ್ತೀರಾ?
ನಾನು ಹೋಗಲ್ಲ.
ಯಾಕೆ?
ನಂಗೆ ಟೈಮ್ ಇಲ್ಲ.
ನಮ್ಮನ್ನ ನೀವು ಇದ್ರಲ್ಲಿ ಶೂಟ್ ಮಾಡ್ತಾ ಇರೋದೇ ಕಷ್ಟ. ನೀವು ಟಿವಿಲೆಲ್ಲ ಎಲ್ಲಿಂದ ನೋಡ್ತಾರೆ ನಮ್ಮ ಜನ?
ಅವ್ರನ್ನ ಇಷ್ಟಪಡ್ತೀವಿ, ಬಟ್ ಫ್ಯಾನ್ ಅಲ್ಲ ನಾವು, ಡಿ ಬಾಸ್ ಫ್ಯಾನ್ ನಾವು.
ಸೆಲೆಕ್ಟ್ ಮಾಡೋದೇ ಫೇಮಸ್ ಆಗಿರೋರ್ನ, ಕಾಮನ್ ಪೀಪಲ್ ಯಾರು ಸೆಲೆಕ್ಟ್ ಮಾಡಲ್ಲ.
ಕನ್ನಡ ಬಿಗ್ ಬಾಸ್ ನಾನು ನೋಡಲ್ಲ ಅದು. ಬಟ್ ಅಲ್ಲಿ ಜನ ಅವರು ಹೇಳ್ತಾರೆ ಚೆನ್ನಾಗಿದೆ ಅದು.
ಬಿಗ್ ಬಾಸ್ ಟಿವಿಲಿ ಬರ್ತಲ್ಲ, ನಂಗೆ ಇಷ್ಟ ಆಗಿಲ್ಲ ಸರ್, ನಾನು ನೋಡಿಲ್ಲ ಅದು.
ನಾವೊಂದು ಕಾಮನ್ ಪೀಪಲ್ಗೆ ಒಂದು ಚಾನ್ಸ್ ಕೊಟ್ರೆ ಇನ್ನೂ ಜಾಸ್ತಿ ಜನ ನೋಡ್ತಾರೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಬಿಗ್ ಬಾಸ್ ಇನ್ನೇನು ಶುರುವಾಗಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇರುವಂಥದ್ದು. ಹಾಗಾಗಿ ಒಂದಷ್ಟು ಜನ ಹೇಳುವಂಥದ್ದು ಕಾಮನ್ ಮ್ಯಾನ್ ಅನ್ನು ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಕಾಮನ್ ಮ್ಯಾನ್ ಹತ್ರನೇ ಹೋಗಿ ಕೇಳಿದ್ರೆ ಪ್ರಶ್ನೆನ, ಯಾರ್ಯಾರು ಹೋದ್ರೆ ಚೆನ್ನಾಗಿರುತ್ತೆ, ಅಕಸ್ಮಾತ್ ಅವ್ರಿಗೆ ಏನಾದರೂ ಚಾನ್ಸ್ ಕೊಟ್ಟರೆ ಅವ್ರು ಏನಾದರೂ ಹೋಗ್ತಾರಾ, ಎಲ್ಲ ಒಂದಷ್ಟು ಪ್ರಶ್ನೆಗಳನ್ನ ನಾನು ಕಾಮನ್ ಮ್ಯಾನ್ ಹತ್ರನೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಎಪಿಸೋಡ್ನ ಮಿಸ್ ಮಾಡೋದೇ ಬೇಡ, ಸಿಕ್ಕಾಪಟ್ಟೆ ಕಾಮನ್ ಮ್ಯಾನ್ಗಳಿದ್ದಾರೆ, ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಇಲ್ಲೊಬ್ರು ಕಾಮನ್ ಮ್ಯಾನ್ ಇದ್ದಾರೆ, ಬನ್ನಿ ಕೇಳೋಣ.
ನೋಡಲ್ಲ.
ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಸೀಸನ್ ಅಲ್ಲಿ ಯಾರು ಹೋದ್ರೆ ಇಷ್ಟ?
ಹೋದ್ರೆ ಐಡಿಯಾ ಇಲ್ಲ.
ನಿಮ್ಗೆ ಯಾರು ಹೋಗ್ಬೋದು?
ಈ ಸೀರಿಯಲ್ ಆಕ್ಟರ್ಸ್ ಬಿಟ್ಟು ಕಾಮನ್ ಪೀಪಲ್ ಇನ್ನೂ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ. ಇನ್ನೂ ಜನ ಜಾಸ್ತಿ ನೋಡೋರು ಇನ್ನೂ ಜಾಸ್ತಿ ಜನ ಆಗ್ತಾರೆ. ಯಾವಾಗಲೂ ಸೆಲೆಬ್ರಿಟಿನೇ ತಗೊಂಡು ಮಾಡೋದ್ರಿಂದ ಅವ್ರವರೇ ಆಗ್ಬಿಡ್ತಾರೆ. ನಾವೊಂದು ಕಾಮನ್ ಪೀಪಲ್ಗೆ ಒಂದು ಚಾನ್ಸ್ ಕೊಟ್ಟರೆ ಇನ್ನೂ ಜಾಸ್ತಿ ಜನ ನೋಡ್ತಾರೆ, ಆ ಥರ.
ಅದೇನೇ ಅವ್ರು ಜಗಳ ಮಾಡಕ್ ಹೋಗಲ್ಲ, ಯಾ ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಇರ್ತಾರ. ಜಗಳ ಆಗ್ತಿದ್ರು ಆಗ್ಲಿ, ಅವ್ರ ಪಾಡ್ಗೆ ಅವ್ರ ಜಗಳ ಸಪ್ರೇಟ್ ಆಗಿ ಆಗ್ತಾ ಇರ್ಲಿ, ನಾನು ಸುಮ್ಮನೆ ಕೂತಿರ್ತೀನಿ, ನಂದೇ ನನ್ನ ಕೆಲಸ ಅಷ್ಟೇ.
ಒಟ್ಟಲ್ಲಿ ಚೆನ್ನಾಗಿತ್ತು. ಒಂದು ಎರಡು ಎಪಿಸೋಡ್ ರಜತ್ದು ಮತ್ತೆ ಯಾರು ಇನ್ನೊಬ್ರು ಇದ್ರಲ್ಲ, ಆಗ ಜಗದೀಶ್ ಅವ್ರದ್ದೆಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಚೆನ್ನಾಗಿತ್ತು. ಸುದೀಪ್ ಪೋಸ್ಟ್ ಮಾಡ್ರೆ ಇನ್ನೂ ಚೆನ್ನಾಗಿರ್ತದೆ ಅಂತ ನಮ್ಮ ಅಭಿಪ್ರಾಯ.
ಈ ಸರಿ ಮಾಡ್ತಾರಂತ ಫಿಕ್ಸ್?
ನಮಗೆ ಗೊತ್ತಿಲ್ಲ ಅದು.
ಕನ್ಫರ್ಮ್ ಆಯ್ತು.
ಹೌದಾ, ಚೆನ್ನಾಗಿರುತ್ತೆ, ಒಳ್ಳೆ ವಾಯ್ಸ್ ಕೊಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಸೆಲೆಕ್ಟ್ ಮಾಡೋದೇ ಫೇಮಸ್ ಆಗಿರೋರ್ನ, ಕಾಮನ್ ಪೀಪಲ್ನ ಯಾರು ಸೆಲೆಕ್ಟ್ ಮಾಡಲ್ಲ. ಫೇಮಸ್ ಆಗಿರೋರು ಅವ್ರು ಆಲ್ರೆಡಿ ಫೇಮಸ್ ಆಗಿರ್ತಾರೆ, ಅವ್ರನ್ನ ಇನ್ನೂ ಫೇಮಸ್ ಮಾಡ್ತಾರೆ, ಇನ್ನೂ ಚೆನ್ನಾಗಿರುತ್ತೆ. ಟಿ ಆರ್ ಪಿನೂ ನಿಮ್ಗೆ ಚೆನ್ನಾಗಿ ಬರ್ತೈತೆ ಅಂಥವ್ರನ್ನ ಸೆಲೆಕ್ಟ್ ಮಾಡ್ತೀರಾ. ನಮ್ಮನ್ನ ನೀವು ಇದ್ರಲ್ಲಿ ಶೂಟ್ ಮಾಡ್ತಾ ಇರೋದೇ ಕಷ್ಟ, ನೀವು ಟಿ ವಿಲೆಲ್ಲ ಎಲ್ಲಿಂದ ನೋಡ್ತಾರೆ ನಮ್ಮ ಜನ?
ಗೊತ್ತಿಲ್ಲ ಸರ್ ನನಗೆ. ಕಿರಣ್ ರಾಜ್ ಬಂದ್ರೆ ಚೆನ್ನಾಗಿರುತ್ತೆ. ನನಗೆ ಸಂಗೀತ ಅವ್ರು ಇದ್ದಿದ್ದು ಸೀಸನ್ ಹಾಂ.
ಟೆಂತ್ ಇಷ್ಟ ಆಯ್ತು. ಮತ್ತೆ ಯಾರು ಗೆಲ್ಬೇಕಿತ್ತು ಅದ್ರಲ್ಲಿ? ಬೇರೆಯವ್ರು ಗೆಲ್ಬಿಟ್ರೆ? ಕಾರ್ತಿಕ್ ಕಾರ್ತಿಕ್ ಗೆದ್ದಿದ್ದು ಬೇಜಾರಾಯ್ತಾ?
ಸಂಗೀತನೇ ಗೆಲ್ಬೇಕಿತ್ತು. ಹಾಂ, ಇನ್ಫ್ಲೂಯೆನ್ಸ್ ಅಲ್ಲಿ ಯಾಕೆ ಹೋಗ್ಬೇಕು?
ಕೆಲವರು ನಾನು ಹೋಗ್ಬೇಕು ಅಂತ ಬಿಗ್ ಬಾಸ್ ಮನೆ ಮುಂದೆನೆ ಕೂತಿರ್ತಾರೆ.
ನಮ್ಮಂತವ್ರನ್ನೆಲ್ಲ ಕರ್ಕೊಂಡ್ರೆ ಹೋಗ್ತೀವಿ ನಾವು, ಇಷ್ಟ.
ಸೊ ಕಾಮನ್ ಮ್ಯಾನ್ ಕ್ಯಾಟಗರಿಯಲ್ಲಿ ನಿಮ್ಮನ್ನ ಕರ್ಕೊಂಡ್ರೆ ಹೋಗ್ತೀರಾ?
ಹಾ, ಹೋಗ್ತೀನಪ್ಪ ನಾನು.
ಯಾವ ತರ ಆಡ್ತೀರಾ ನೀವು?
ನನ್ ನಂಗೆ ಹೆಂಗ್ ಆಡ್ಬೇಕು ಅನಿಸ್ತೈತಲ್ಲ ಹಂಗ ಆಡ್ತೀನಿ. ನಾನು ಉತ್ತರ ಕರ್ನಾಟಕ ಅಲ್ಲ, ನಾನು ಹೋದ್ರೆ ಚೆನ್ನಾಗಿರುತ್ತೆ. ಹಿಂಗೆಲ್ಲ ಕೇಳಿದ್ರೆ ಏನ್ ಹೇಳ್ಬೇಕು?
ಲಾಸ್ಟ್ ಟೈಮ್ ಜಗದೀಶ್ ಅವ್ರು ಇದ್ರಲ್ಲ, ಅದು
ಅದು ಇಷ್ಟ ಆಯ್ತಾ? ಮತ್ತೆ ಅವ್ರು ಅರ್ಧಕ್ಕೆ ಹೋಗ್ಬಿಟ್ರಲ್ಲ ಫೈಟ್ ಮಾಡ್ಕೊಂಡು.
ಅರ್ಧಕ್ಕೆ ಹೋಗಿ ಹೋಡ್ದು ಅದ್ರಲ್ಲಿ ಅದ್ ಟ್ವಿಸ್ಟ್ ಇದ್ರೆ ತಾನೆ ಅಂತವ್ರಿಗೇನೆ ಬಿಡ್ಬೇಕು.
ಈ ಸರಿ ಯಾರು ಹೋಗ್ಬೇಕು ನಿಮ್ ಪ್ರಕಾರ?
ಆ ಕಾಮನ್ ಮ್ಯಾನ್ ಕರ್ ಕಳ್ಸ್ಬೇಕು. ಅರ್ಧ ಅರ್ಧ ಜನ ಇಲ್ಲೇ ಕಾಮನ್ ಇರಬೇಕು. ಎಲ್ಲ ಸೆಲೆಬ್ರಿಟೀಸ್ ಹೋದ್ರೆ ಏನ್ ಪ್ರಯೋಜನ? ಸೆಲೆಬ್ರಿಟೀಸ್ ಸೀರಿಯಲ್ ಮಾಡ್ತಾರೆ, ಪಿಕ್ಚರ್ಗಳು ಮಾಡ್ತಾರೆ, ಆಡ್ಗಳು ಮಾಡ್ತಾರೆ, ನೋಡ್ತಾರೆ. ಸಾಮಾನ್ಯ ಜನ ಯಾರು ನೋಡ್ತಾರೆ?
ನಿಮಗೊಂದು ಚಾನ್ಸ್ ಕೊಟ್ರೆ ಬಿಗ್ ಬಾಸ್ ಮನೆಗೆ ಹೋಗ್ಬೋದಾ?
ಹೋಗ್ತೀವಿ, why not, ಎಲ್ಲರೂ ಹೋಗ್ತೀನಿ ಅಂತಾರೆ.
ಯಾವ ತರ ಎಂಟರ್ಟೈನ್ ಮಾಡ್ಬೋದು ನೀವು ಹೋದ್ರೆ?
ನಾನು ಟಾಸ್ಕ್ ಮುಖಾಂತರ ಎಂಟರ್ಟೈನ್ಮೆಂಟ್ ಅಂದ್ರೆ ಕಾಮಿಡಿ ಆ ಥರ.
ಸೈಲೆಂಟ್ ಅವಳು, ಜಗಳ ಮಾಡಲ್ಲ, ಅದಕ್ಕೆ ಎಲಿಮಿನೇಟ್ ಅವಳು ಅಷ್ಟೇ.
ಅದೇ ಸೈಲೆಂಟ್ ಕಿಲ್ಲರ್ ಮಾತ್ರ ಹೌದು.
ಓಕೆ, ನೀವು ಬಿಗ್ ಬಾಸ್ ಮನೆಗೆ ಹೋದ್ರೆ ಚೆನ್ನಾಗಿರುತ್ತೆ?
ಚೆನ್ನಾಗಿರುತ್ತೆ, ನೋಡೋಣ.
ಅಂದ್ರೆ ಡ್ರೋನ್ ಅವ್ರ ಥರ ಸೈಲೆಂಟಾಗಿ ಫೈನಲ್ ಹೊಡ್ಕೊಂಡು ಹೋಗೋದು.
ಆ ತರ ಆಗ್ತಿದೆ ಆಗುತ್ತೆ
ಆಗುತ್ತೆ. ಸೈಲೆಂಟ್ ಕಿಲ್ಲರ್ ಥರ ಅವ್ರು ನೋಡಿ ಹೆಂಗಿದ್ರು, ಸೈಲೆಂಟಾಗಿ ಯಾವ ಸೈಡು ಹೋಗದೆ ಯಾರು ಜಗಳ ಆಡ್ಕೊಳ್ಳಿ, ನನ್ನ ಬಗ್ಗೆ ನಾ ಮಾಡ್ಕೊಳ್ಳಿ ಅಂತ ಸೈಲೆಂಟಾಗಿ ಇದ್ದು ಇದ್ದು ಟಾಪ್ ಟೂಗೆ ಹೊಂಟೋದ್ರು. ಅದು ಸೈಲೆಂಟ್ ಅಂದ್ರೆ ಸುಮ್ಮನೆ ಬಿಡಬಾರ್ದು.
ಸುದೀಪ್ ಫ್ಯಾನ್ ಆದ್ರೆ ಸುದೀಪ್ ಸರ್ನೇ ಕರ್ಕೊಂಡ್ ಬಂದ್ಬಿಡ್ತೀವಿ ಅಂತಾರೆ ಅಷ್ಟೇ. ಅವ್ರನ್ನ ಇಷ್ಟ ಪಡ್ತೀವಿ, ಬಟ್ ಫ್ಯಾನ್ ಅಲ್ಲ ನಾವು, ಡಿ ಬಾಸ್ ಫ್ಯಾನ್ ನಾವು.
ಸುಮ್ಮನೆ ಈ ತರ ವಿಡಿಯೋಗಳು ಮಾಡೋರ್ಗೆಲ್ಲ ಅಲ್ಲ, ಅಲ್ಲೋ ಅದಕ್ಕೆ ಯಾರು ಓಕೆ ಅನ್ಸ್ತಾರೆ, ಅದು ಫಿಟ್ ಯಾರಿದ್ದಾರೆ ಅಂತವ್ರಿಗೆ ಅವಕಾಶ ಕೊಟ್ರೆ ಪರವಾಗಿಲ್ಲ.
ಅರ್ಹತೆ ಇರೋರ್ಗೆ.
ವರ್ಷ ಕಾವೇರಿ ಹೋಗ್ಬೇಕು ಅಂತ ಇದೆ.
ಅರ ಡಾಕ್ಟರ್ ಬ್ರೋ.
ವರ್ಷ ಕಾವೇರಿ.
ಯಾಕೆ ವರ್ಷ ಕಾವೇರಿ?
ಅವಳು ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ತಾಳೆ, ಒಳ್ಳೆ ಹುಡುಗಿ. ಅಲ್ಲೋದ್ರೆ ವಿನ್ ಆಗೋ ಚಾನ್ಸ್ ಇದೆ ಅವಳಿಗೆ. ಬಟ್ ಚೆನ್ನಾಗಿ ಇನ್ನೂ ಅವಳ ಬಗ್ಗೆ ನೆಗೆಟಿವ್ ಇದೆ ಸ್ವಲ್ಪ, ಅದೆಲ್ಲ ಹೋಗಿಸ್ಕೊಂತಾಳೆ ಅಂತ ಅನ್ಸುತ್ತೆ.
ಕಾಮನ್ ಮ್ಯಾನ್ ಕೋಟದಲ್ಲಿ ನಿಮ್ಮನ್ನ ಕಳ್ಸಿದ್ರೆ ಹೋಗ್ತೀರಾ?
ಹಾ, ಕಳ್ಸ್ರೆ ಹೋಗೋಣ. ಅದ್ರಲ್ಲಿ ಏನಂತೆ, ಏನಾಗತ್ತೆ ಅದ್ ಮಾಡೋಣ.
ಏನ್ ಎಂಟರ್ಟೈನ್ಮೆಂಟ್ ಮಾಡ್ತೀರಾ ನಮ್ಗೆ? ಫೈಟ್ ಸರಿ, ಫೈಟ್, ಡ್ಯಾನ್ಸ್
ಬಟ್ ಸ್ಕ್ರಿಪ್ಟೆಡ್ ಇರ್ಬಾ ಇರ್ಬಾರ್ದು. ಇದ್ರಲ್ಲೆಲ್ಲ ಸ್ಕ್ರಿಪ್ಟೆಡ್ ನಡೆಯುತ್ತೆ ಅಂತ ನಾವು ಬೇಜಾನ್ ನೋಡ್ಬಿಟ್ಟಿದೀವಿ. ಸ್ಕ್ರಿಪ್ಟ್ ಇರಬಾರ್ದು. ಹೆಂಗೆ ನೋಡ್ಬಿಟ್ಟು ಎಂಟರ್ಟೈನ್ ಮಾಡ್ತೀವಿ, ಹೆಂಗಿರುತ್ತೆ ಹಂಗೆ, ಸಿಚುವೇಶನ್ ಹೆಂಗಿರುತ್ತೆ ಹಂಗೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಗೇಮು
ಎಲ್ಲ ಬಿಟ್ರೆ ಅವ್ರು ಹೆಂಗೆ ಆಕ್ಟ್ರೆಸ್ಗಳು ಹೆಂಗೆ ಮನುಷ್ಯತ್ವ, ನಾವು ಹಂಗೇನೆ. ಅವರು ಕಲ್ತಿರೋದ ನಾವು ಕಲ್ತ್ಕೊಂಡ್ಬಿಡ್ತೀವಿ ನೋಡ್ಬಿಟ್ಟು. ಒಂದ್ಸಲಿ ಆಗಲ್ಲ, ಎರಡೇ ಸಲಿ ಆಗಲ್ಲ, ಮೂರನೇ ಸಲಿ ಅಂತೂ ಮಾಡ್ತಾರ ಅವರಾದ್ರೂ. ಇದು ಟ್ರೈಲ್ ಎಲ್ಲ ಮಾಡಿ ನೂರು ಸಲ ಟ್ರೈಲ್ ಮಾಡಿದ್ರೆ ಒಂದ್ಸಲಿ ತೋರಿಸ್ತಾರೆ. ನಾವು ಹತ್ತು ಸಲ ಹತ್ತು ಸಲ ತೋರಿದ್ರೆ ನಾವು ಹದಿನೊಂದು ಸಲ ನಾವೇ ಮಾಡ್ತೀವಿ.
ಅಪರೂಪಕ್ಕೆ ಒಂದ್ಸಲ ನೋಡ್ತೀವಿ. ಮಾತ್ರ ಸುದೀಪ್ ಸರ್ ಮಾತ್ರ ಇಷ್ಟ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಹೋದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಇಲ್ಲ ಗೊತ್ತಿಲ್ಲ, ಯಾರು ಅಂತಲೇ ಗೊತ್ತಿಲ್ವಲ್ಲ ಸರ್.
ಪ್ರಕಾರ ಈಗ ಹೀರೋ
ಯಾರು ಇವ್ರನ್ನ ಕಳಿಸ್ಬಿಡೋಣ, ಚೆನ್ನಾಗಿರುತ್ತೆ.
ಇವ್ರನ್ನೇ ಕಳ್ಸೋಣ.
ಹಾ, ಇವ್ರನ್ನ ಕಳಿಸಿ ನೋಡಿ, ಒಂದು ವಿಡಿಯೋ ಒಂದು ಕವರ್ ಮಾಡಿ ಸರ್. ಇವರು ಜಾಸ್ತಿ ನಗ್ತಾರೆ ಅಂತ ಮಾಡ್ಬೋದು, ಅವ್ರು ನಗ್ತಾನೆ ಇರ್ತಾರೆ ಯಾವಾಗಲೂ. ಏನ್ ಜಾಸ್ತಿ ನಗ್ತೀಯಪ್ಪ ಅಂತ ಅವ್ರು ಕಿರಿಕಾಕಿ ಓಡಿಸ್ಬಿಡ್ತಾರೆ ಅಲ್ಲಿಂದ.
ಯಾರ ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ಅವ್ರು ಇವ್ರನ್ನ ಕರ್ಕೊಂಡೋಗಿ ಕೂರಿಸ್ಬೇಡಿ. ಸುಮ್ಮನೆ ಅವ್ರಿಗೆ ಗೊತ್ತಿರಲ್ಲ, ತಲೆ ಬಿಡೋ ಗೊತ್ತಿರಲ್ಲ, ಅವ್ರನ್ನ ಕೂರಿಸ್ಬೇಡಿ. ಯಾರ ಬೇಕಾದ್ರೆ ರೈತರು ಕರ್ಕೊಂಡೋಗಿ ಕೂರಿಸಿ. ಆಟೋದವ್ರನ್ನೂ ಒಂದ್ಸತಿನೂ ಯಾರನ್ನೂ ಕರ್ಕೊಂಡೋಗಿಲ್ಲ ಏನು. ಆಟೋದವರು ಬೇಡ ಬಿಡಿ, ಅವ್ರು ದುಡ್ಕೊಂಡು ಏನೋ ಚೆನ್ನಾಗಿದ್ದಾರೆ. ಯಾರು ವಯಸ್ಸಾದವರು ಅವ್ರನ್ನ ಏನೋ ಕರ್ಕೊಂಡೋಗಿ, ಕಾಸು ಇಲ್ದವರು ಅಂಥವ್ರನ್ನ ಕರ್ಕೊಂಡೋಗಿ ವಿನ್ ಮಾಡಿಸಿ.
ಇವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಕರ್ಕೊಂಡೋಗ್ಬಿಟ್ಟು ತಳ ಬೀಳ ಗೊತ್ತಿರಲ್ಲ, ಏನಿರಲ್ಲ. ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ಮಾಡಿದ್ರೆ ಏನು ಗೊತ್ತಾಗುತ್ತೆ? ಅವರೇ ಕಾಂಟ್ರವರ್ಸಿ ಆಗೋಯ್ತಾರೆ ನಿಮಗೆಲ್ಲ. ಎಲ್ಲ ಬೇಡ. ಅದು ಆ ಸ್ಟೇಜ್ ಇರುತ್ತಲ್ಲ, ಅಲ್ಲಿ ಹೋಗಿ ಬೇರೆ ವಿಚಾರ ಮಾಡಿರ್ತಾರೆ. ಇಲ್ಲಿ ಆಚೆ ಕಡೆನೇ ಬೇರೆ ಇರುತ್ತೆ, ಒಳಗಡೆ ಹೋದ್ಮೇಲೆ ಬೇರೆ ಇರುತ್ತೆ.
ಅಂಥವ್ರು ಯಾರು ಬೇಡವಾ?
ಅಂಥವ್ರು ಬೇಡವೇ ಬೇಡ. ಸುದೀಪ್ ಅಣ್ಣಂಗೆ ಹೇಳೋದು ಒಂದೇ ಮಾತು, ಸುದೀಪ್ ಅಣ್ಣ ನೋಡಿ ಮಾಡಿ ಮಾಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಕಷ್ಟ ಸುಖ ಇರೋರನ್ನ ಕರ್ಕೊಂಡೋಗಿ ವಿನ್ ಮಾಡಿಸಿ. ದುಡ್ಡು ಕಾಸು ಇಲ್ದವ್ರು ವಿನ್ ಮಾಡಿಸಿ. ದುಡ್ಡು ಕಾಸು ಇದ್ರೂ ಇಲ್ಲ ಅನ್ನೋ ಜನಗಳಿದ್ದಾರೆ, ಆಚೆನೇ ಬೇರೆ ಇದ್ದಾರೆ, ಒಳಗಡೆನೇ ಬೇರೆ ಇದ್ದಾರೆ. ಅವ್ರನ್ನ ಕ ಕಾಸುಗಳು ಇಲ್ದಿರೋರ್ನ ಕರ್ಕೊಂಡೋಗಿ ವಿನ್ ಮಾಡಿಸಿ. ಅವ್ರಿಗೇನೋ ಅಲ್ಪ ಸ್ವಲ್ಪ ನೋಡ್ತಾ ಇದ್ದೀರಾ, ಆಚೆ ಕಡೆಯಿಂದ ನೋಡ್ತಾ ಇದ್ದೀರಾ, ಒಳಗಡೆ ಯಾರಿಗೂ ಗೊತ್ತಿಲ್ಲ, ಏನೋ ಅಲ್ಪ ಸ್ವಲ್ಪ ಮಾಡಿ. ಆಟೋ ಓಡಿಸ್ಕೊಂಡೆ ಚೆನ್ನಾಗಿದ್ದೀನಿ. ಶಂಕರ್ ನಾಗಣ್ಣ ಆಟೋ ಕೊಟ್ಟಿದ್ದಾರೆ, ಆಟೋ ಓಡಿಸ್ಕೊಂಡು ಆರಾಮಾಗಿದ್ದೀವಿ. ಅಲ್ಪ ಸ್ವಲ್ಪ ಕಸ್ಟಮರ್, ದೇವ್ರನಂತ ಕಸ್ಟಮರ್ ಬರ್ತಾರೆ, ಒಂದು ಐವತ್ತು ನೂರು ರೂಪಾಯಿ ಇಸ್ಕೊಂಡು ಚೆನ್ನಾಗಿದೆ.
ಇದೇನು ನೋಡಲ್ಲ, ಫುಲ್ ಇದು ನೋಡಿಲ್ಲ, ಖಾಲಿ ರೀಲ್ಸ್ ಅಲ್ಲಿ ಟ್ರೋಲ್ಸ್ ಪೇಜ್ ಬರುತ್ತಲ್ಲ.
ಸೀಸನ್ ತುಂಬಾ ಇಷ್ಟ ಆಗಿದ್ದು ನಿಮ್ಗೆ?
ನಂಗೆ ಸೆವೆನ್ ಶೈನ್ ಶೆಟ್ಟಿ ಇದಲ್ಲ, ಹಾ, ಅವಾಗ ಅದು ಕಮ್ಮಿ ನೋಡಿಲ್ಲ, ಖಾಲಿ ಟ್ರೋಲ್ ಪೇಜಸ್ ಅಲ್ಲಿ ನೋಡಿದೆ.
ಶೈನ್ ಶೆಟ್ಟಿದು. ಶೈನ್ ಶೆಟ್ಟಿದು ನೋಡಿದ್ರಿ?
ಆ ಸೀಸನ್ ಸೀಸನ್ ಫೈವ್ ನೋಡಿದ್ದೀನಿ.
ಚೈತ್ರ ತುಂಬಾ ನೋಡ್ದಲ್ಲ?
ಯಾವ್ದು ಅದು ಟ್ರೋಲ್ ಪೇಜ್ ಅಲ್ಲಿ ನೋಡಿದ್ದು. ಸಲಿ ಡಾಕ್ಟರ್ ಬ್ರೋ ಅಂತ ಹೇಳ್ತಾ ಇದ್ದಾರೆ, ಅವ್ನು ಬಂದ್ರೆ ಪಕ್ಕ ವಿನ್ ಆಗ್ತಾನೆ.
ಪಕ್ಕ ವಿನ್ ಆಗ್ತಾರಾ?
ಪಕ್ಕ ವಿನ್ ಅವ್ರು ಹೋಗ್ಬೇಕು.
ಅವ್ರು ಹೋಗ್ಬೇಕಾ ಈ ಸಲ?
ಬಿಗ್ ಬಾಸ್ ಟಿವಿಲಿ ಬರುತ್ತಲ್ಲ, ನಂಗೆ ಇಷ್ಟ ಆಗಿಲ್ಲ ಸರ್, ನಾನು ನೋಡಿಲ್ಲ ಅದು.
ಯಾಕೆ?
ಲಾಸ್ಟ್ ಟೈಮ್ ನಂಗೆ ಇಷ್ಟ ಇಲ್ಲ, ಬೇಡ ಸುಮ್ಮನೆ ಬೇಡ ಬಿಡಿ ಬಸ್.
ಕನ್ನಡ ಬಿಗ್ ಬಾಸ್ ನೋಡಿಲ್ವಾ?
ನೋಡಿದೆ ಎರಡು ಮೂರು ಸಲ, ನಂಗೆ ಇಷ್ಟ ಆಗಿಲ್ಲ ಅದು.
ಅಂದ್ರೆ ಯಾವ ಸೀಸನ್ ನೋಡಿಲ್ಲ ಸರ್ ಈಗ?
ಎರಡು ಮೂರು ಸಲ ನೋಡಿದೆ.
ಯಾವ ಸೀಸನ್ ನೋಡಿದ್ರಿ?
ಲಾಸ್ಟ್ ಸೀಸನ್ ನೋಡಿದೆ. ಅವ್ನು ಯಾರು ಮಂಡ್ಯ ಅವ್ನು ಬಂದಲ್ಲ, ಅವ್ನು ಯಾರು ಪಂಚ ಹಾಕೊಂಡೆ ಹನುಮಂತು, ಅದೇ ಅದೇ ನಾರ್ತ್ ಕರ್ನಾಟಕ.
ಮಂಡ್ಯದವ್ರು ನಾರ್ತ್ ಕರ್ನಾಟಕ. ಚೆನ್ನಾಗಿರ್ಲಿಲ್ವಾ?
ನಂಗೆ ಇಷ್ಟ ಆಗಿಲ್ಲ ಸರ್, ಎಲ್ಲ ಪಾಲಿಟಿಕ್ಸ್ ನಡೆಯುತ್ತಲ್ಲಿ.
ಅವ್ರು ಗೆದ್ದಿದ್ದು ಇಷ್ಟ ಆಗಿಲ್ಲ?
ನಂಗೆ ಇಷ್ಟ ಆಗಿಲ್ಲ, ಎಲ್ಲ ಪಾಲಿಟಿಕ್ಸ್ ಇರೋದಲ್ಲಿ.
ಯಾರು ಗೆಲ್ಬೇಕಿತ್ತು ನಿಮ್ಗೆ?
ಇನ್ನೊಬ್ರು ಇದ್ರಲ್ಲ, ಏನೋ ಒಂದು ರಜತ್, ಅವ್ರು ಗೆಲ್ಬೇಕಾಯ್ತು, ಅವ್ರು ಬಂದಿಲ್ಲ.
ರಜತ್
ಯಾಕಂದ್ರೆ ನಾನು ಫೈನಲ್ ನೋಡಿದೆ, ಫೈನಲ್ ನೋಡಿದೆ ಆಮೇಲೆ ಇದಕ್ಕೆ ಅದಕ್ಕೆ ಮುಂಚೆ ಒಂದು ಎರಡು ಎಪಿಸೋಡ್ ನೋಡಿದೆ ನಾನು, ನನಗೆಲ್ಲ ಸೆಟ್ ಆಗಿಲ್ಲ.
ಈ ಸೀಸನ್ ಕಳ್ಸಿದ್ರೆ ಬಿಗ್ ಬಾಸ್ ಮನೆಗೆ ಹೋಗ್ತೀರಾ?
ನಾನು ಹೋಗಲ್ಲ, ನಂಗೆ ಟೈಮ್ ಇಲ್ಲ.
ಯಾಕೆ?
Like on top of my head ಯಾರೂ ಬರ್ತಾ ಇಲ್ಲ, ಬಟ್ ಪೊಲಿಟಿಷಿಯನ್ಸ್ ಬರೋದು ಡೌಟು ಅನ್ಸುತ್ತೆ. ಇನ್ಫ್ಲೂಯೆನ್ಸರ್ಸ್ ಅಲ್ಲದೆ ಡಾಕ್ಟರ್ ಬ್ರೋ ಆ ಥರ ಯಾವ್ದಾರ ಕನ್ನಡ ಯೂಟ್ಯೂಬರ್ಸ್ ನೀಟಾಗೆ ಅಂದರೆ ಒಳ್ಳೆ ಕೆಲಸ ಮಾಡ್ತಿರೋರ್ನ ಕರೆಸಿ ಒಂದೊಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟರೆ ಒಳ್ಳೇದು ಅಂತ ಅನ್ಸುತ್ತೆ.
ಈ ಸೀಸನಲ್ಲಿ may be any YouTubers, doctor bro ಅಥವಾ ಯಾರಾದರೂ ಒಬ್ರು, ಅದೇ ಡಾಕ್ಟರ್ ಬ್ರೋ ಅವ್ರು ಯಾರಾದರೂ ಹೋದ್ರೆ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ. ಸುಮ್ಮನೆ ಅದು ಆ ಥರ ಎಲ್ಲ ಮಾಡಿ ಹೋಗ್ಬಾರ್ದು ಅಂತ ನಾನು ಹೇಳ್ತೀನಿ. ಅವ್ರ ಟ್ಯಾಲೆಂಟು, ಅವ್ರು ನಿಜವಾಗ್ಲೂ ಡೆಡಿಕೇಶನ್ ಹಾಕಿ ಏನಾದರೂ ಕಮಿಟ್ಮೆಂಟ್ ಕೊಟ್ಟು ಹೋದರೆ ಗೆಲ್ಲೋದಕ್ಕೂ ಸಾರ್ಥಕ ಆಗುತ್ತೆ. Fifty lakhs is not a small thing ಅಲ್ವಾ? ಸೊ ಅವ್ರು ಮಾಡೋ ಅವ್ರು ಕೊಡೋ ಡೆಡಿಕೇಶನ್ ಅವ್ರ ವರ್ಕ್ಗೆ that will be better. ಸುಮ್ಮನೆ ಹೋಗಿ ನಾನು ಹೋಗಲೇಬೇಕು ಗೇಟ್ ಮುಂದೆ ನಿಂತ್ಕೊಳ್ಳೋದು is not a good thing. So ಯಾರಿಗೆ ನಿಜವಾಗ್ಲೂ ಅದು ಡಿಸರ್ವ್ ಆಗುತ್ತೋ ಅವ್ರು ಹೋದ್ರೆ ಒಳ್ಳೇದು.
ನಾನು ನಾನು ಹೋಗಲ್ಲ, ಬೇಡ ನಮಗೆ. ನಾವು ನೋ ನಮ್ ನಮ್ಗೆ ಏನಂದ್ರೆ ಎಂಟರ್ಟೈನ್ಮೆಂಟ್ ನೋಡೋದೇ ಒಳ್ಳೇದು. ನಾವು ಹಾಂ ಹಾಂ we don't deserve. ಇನ್ನೂ ತುಂಬ ಜನ ಇದ್ದಾರೆ, ತುಂಬ ಶ್ರಮ ಪಡ್ತಾ ಇದ್ದಾರೆ, ಅವ್ರು ಹೋದ್ರೆ ಒಳ್ಳೇದು. ನಾವು ನಮಗೆ ಇದೆ, ದೇವ್ರು ಕೊಟ್ಟಿದ್ದಾನೆ, ಸೊ ನಾವು ಆಡಿಯನ್ಸ್ ಆಗಿ ನೋಡಿದ್ರೇನೆ ಸಾಕು.
ಕಾಮಿಡಿ ಇರಬೇಕು, ನೋಡಿದರೆ ಒಂಥರ ಇನ್ನೂ ಒಂದು ಎರಡು ಸೆಕೆಂಡ್ ನೋಡಬೇಕು ಅಂತ ಇರಬೇಕು. ಆ ಥರ ಇದ್ದರೆ ಇಲ್ಲ ಯಾವುದೋ ಒಂದು ಮೂಲೆ ಕುತ್ಕೊಂಡ್ಬಿಟ್ಟು ಅವ್ರು ಬರೀ ಜಗಳ ಆಡಿದರೆ ಸರಿ ಬರಲ್ಲ. ಜಗಳ ಆಡೋದ್ರಲ್ಲೂ ಮಜಾ ಇರಬೇಕು, ಜೊತೆಗೆ ಅದು ಜಗಳ ಅಂತ ಇರಬಾರ್ದು, ಆ ಥರ ಇರಬೇಕು. ಬರೀ ತಿನ್ನೋದು ಒಂದು ದೊಡ್ಡದಲ್ಲ, ಜೊತೆಗೆ ಕೊಡಬೇಕು ಊಟನೂ. ಅದಕ್ಕಾಗಿ ಶ್ರಮ ಹೊರಗಡೆ ಪಡ್ತಿದ್ದೀವಿ ಅಂತ ಅವರು ಒಳಗಡೆ ಪಡ್ತಿದ್ದೀನಿ ಅಂತ ಇರ್ತಾರೆ. ಆದರೆ ಅದು ಎಷ್ಟು ಸರಿ ಅಂತ ನಮಗೂ ಗೊತ್ತಿಲ್ಲ.
Kannada Bigg Boss I ನಾನು ನೋಡಲ್ಲ ಅದು. ಬಟ್ ಅಲ್ಲಿ ಜನ ಅವರು ಹೇಳ್ತಾರೆ ಚೆನ್ನಾಗಿದೆ ಅದು. ಸುದೀಪ್ ಅವ್ರದ್ದು ತಾನೇ? ಸುದೀಪ್ ಅವ್ರು ನಾನು ನೋಡಲ್ಲ ಸರ್ ಅದು. ಇಷ್ಟ ಇಷ್ಟ ಇದೆ, ಬಟ್ ಟೈಮ್ ಸಿಗಲ್ಲ ನಮಗೆ. ರೀಲ್ಸ್ ಅಲ್ಲಿ ನೋಡ್ತೀನಿ, ಕಾಮಿಡೀಸ್ ಚೆನ್ನಾಗಿರತ್ತೆ ಅದು. ನೋಡೋಣ, ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ.
ಏನೋ ಬಿಗ್ ಬಾಸ್ ಶುರು ಆಗಿಲ್ಲ ಕೇಳಿ.
ಶುರು ಆಗಿಲ್ಲ ಇನ್ನ. ಶುರು ಆದ್ರೆ ಹೇಳಿ ಸುದೀಪ್ ಅವ್ರ ಸಾರ್ಗೆ ನಮಗೆ ಮೆಸೇಜ್ ಮಾಡೋಕ್ಕೆ, ನಾನು ನೋಡ್ತೀನಿ ಆವಾಗ. ಸರಿ, ಬಾಯ್.
ಇದು ಸಲ್ಮಾನ್ ಖಾನ್ ಹಿಂದಿಯಲ್ಲಿ ನೋಡ್ತೀನಿ, ಹಿಂದಿಯಲ್ಲಿ ನೋಡ್ತೀನಿ, ಕನ್ನಡದಲ್ಲಿ ನೋಡಲ್ಲ. ಅಂದರೆ ಸುದ್ ಸುದೀಪ್ ಅವ್ರದ್ದು ಕಿಚ್ಚ ಅಣ್ಣ ಅವ್ರದ್ದು ನಾನು ನೋಡ್ತೀನಿ, ಅವ್ರಿಗೆ ನನಗೆ ಇಷ್ಟನೇ.
ಯಾವ ಸೀಸನ್ ಇಷ್ಟ ಆಯ್ತು ಅನ್ನೋದು ಗೊತ್ತಿಲ್ಲ.
ನಾನು ಆದರೆ ಕನ್ನಡ ನೋಡಿಲ್ಲ ಸರ್, ಹಿಂದಿಯಲ್ಲಿ ನೋಡಿದ್ದೆ.
ಓಕೆ.
ಬಿಗ್ ಬಾಸ್ ಪೊಲಿಟಿಷಿಯನ್ ಜೊತೆನೇ ಆಗೋದಲ್ಲ ಸರ್, ಪೊಲಿಟಿಷಿಯನ್ ಇದ್ರೇ ಬಿಗ್ ಬಾಸ್ ಮಾಡ್ಬೋದು.
ಓಕೆ, ಯಾವ ಸೆಲೆಬ್ರಿಟಿ ಹೋದ್ರೆ ಚೆನ್ನಾಗಿರುತ್ತೆ ಈ ಸಲ?
ಸಲಾಮ್ ಅಲೈಕುಮ್.
ಚುಕ್ಕೆ ಸೆಲೆಬ್ರಿಟಿ ಸರ್ ಅಲ್ಲಿ ನನಗೆ ಅದರಲ್ಲಿ ಕನ್ನಡದಲ್ಲಿ ಅದರಲ್ಲಿ ಸ್ವಲ್ಪ ಗೊತ್ತಿಲ್ಲ, ಅದಕ್ಕೆ. Thank you.